ನಮಸ್ತೆ, ನಾನು ನಂದಬಾಲ, ವಾಚನ ಮಾಡುತ್ತಿದ್ದೇನೆ ಮುಕ್ತಕ ಸಂಖ್ಯೆ ಒಂಬತ್ತು. ನಿಂದಿಪುದು ಸರಿಯೇನು, ನಿಂದಿಪುದು ಸರಿಯೇನು ಮಡದಿಯನು ಪರರೆದುರು, ನೊಂದವಳ ಉಸಿರಿನೆಡೆ ಸಿಲುಕಿ ನಲುಗುವೆಯ. ನಂದ ಗೋಕುಲ ದೊಡೆಯನಿ ಹೊಸಿಲ ಶಿಲೆಯಾಗು, ನಂದ ಗೋಕುಲ ದೊಡೆಯನಿ ಹೊಸಿಲ ಶಿಲೆಯಾಗು, ಚಂದಬಹುದಿ ಬದುಕು ನಂದಬಾಲ, ಚಂದಬಹುದಿ ಬದುಕು ನಂದಬಾಲ. ಏನು ಪತ್ನಿಯಾದವಳನ್ನು, ಹೆಂಡತಿಯನ್ನು ನಿಂದಿಸುವುದು, ಅಪಹಾಸ್ಯ ಮಾಡುವುದು, ನಾಲ್ಕು ಗೋಡೆಗಳ ಮಧ್ಯೆ ಮನೆಯೊಳಗೆ ಆಕೆ ಎಲ್ಲವನ್ನು ಸಹಿಸಿಕೊಳ್ಳುತ್ತಾಳೆ. ಆಕೆ ಕರುಣಾಮಯಿ, ಆಕೆ ಸಹನಾಮಯಿ, ಆಕೆ ಸಹನಾಶೀಲೆ. ಆದರೆ ಇತರರ ಎದುರು ನೀವು ಆಕೆಯನ್ನು ನಿಂದಿಸುವುದಾಗಲಿ ಅಪಹಾಸ್ಯ ಮಾಡುವುದಾಗಲಿ ಮಾಡಿದರೆ ಅದನ್ನು ಆಕೆ ಸಹಿಸಿಕೊಳ್ಳುವುದಿಲ್ಲ, ಆಕೆ ಕ್ಷಮಿಸುವುದಿಲ್ಲ, ಆಕೆ ನೊಂದುಕೊಳ್ಳುತ್ತಾಳೆ. ಆಕೆಯ ಶರೀರದಿಂದ ಹೊರಟ ಈ ನೋವಿನ ಉಸಿರು ನಿನ್ನ ಬದುಕನ್ನು ಸುಡುತ್ತದೆ. ಅದಕ್ಕಾಗಿ ಏನು ಮಾಡಬೇಕು? ನಂದ ಗೋಕುಲ ದೊಡೆಯ ನೀನು. ನಂದ ಗೋಕುಲ ಅಂತ ಹೇಳಿದ್ರೆ ಸಮೃದ್ಧಿಯಿಂದ ತುಂಬಿದ ಒಂದು ಮನೆ, ಸಂಸಾರ. ಅದರ ಒಡೆಯ ನೀನು ಮೊದಲು ಹೊಸ್ತಿಲ ಶಿಲೆಯಾಗು, ಹೊಸ್ತಿಲಿನ ಮೆಟ್ಟು ಕಲ್ಲಾಗು ನೀನು. ಅಂದರೆ ನೀನು ಕಷ್ಟಗಳನ್ನು ನೋವುಗಳನ್ನು ಸಹಿಸಿಕೊಳ್ಳುವಂತವನಾಗು. ಚಂದಬಹುದಿ ಬದುಕು. ಈ ಬದುಕು ಬಹಳ ಸುಂದರವಾಗಿದೆ, ಸಂಸಾರ ಸುಂದರವಾಗಿದೆ. ಅದನ್ನು ಅನುಭವಿಸಬೇಕಾದರೆ ನೀನು ಮೊದಲು ಹೊಸ ಶಿಲ ಶಿಲೆ ಶಿಲೆಯಾಗು ಅಂತ ಹೇಳುವಂತಹ ಒಂದು ವಿಷಯವನ್ನು ಈ ಮುಕ್ತಕದ ಮೂಲಕ ನಾನು ಸಮರ್ಪಿಸುತ್ತಿದ್ದೇನೆ. ವಂದನೆಗಳು. ನಿಮಗೆ ಇಷ್ಟವಾಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಾಮೆಂಟ್ ಮಾಡಿ.